Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ಪೆಷಲ್ ಡೇ ಅಂದರೆ ನಮ್ಮ ಮನೆಯವ್ರದ್ದು ಬರ್ಡೇ ಇದೆ. ಅಂದರೆ ಯಾರೂ ಬರಲ್ಲ, ನಮ್ಮ ಮನೆಯವ್ರು ಮಾತ್ರ ಮಾಡ್ಕೊಂಡಿರೋದು. ಮಕ್ಕಳು ಖುಷಿಗೋಸ್ಕರ ಕೇಕ್ ತರಿಸಿದ್ದೀನಿ, ಹಾಗೆ ಮಟನ್ ತರಿಸಿದ್ದೆ. ಮಟನ್ ಗ್ರೇವಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಮಟನ್ ತರಿಸಿದ್ದೆ ಬೆಳಗ್ಗೆನೆ, ಮಟನ್ ಗ್ರೇವಿ ಮಾಡಿದ್ದೀನಿ, ಮಟನ್ ಸಾಂಬಾರು. ನಾನೆಲ್ಲ ಬೇಗ ಮಾಡಿಟ್ಕೊಂಡೆ, ಒಂದೇ ಸಲ ನನಗೆ ಒಬ್ಳಿಗೆ ಮಾಡೋಕ್ಕಾಗಲ್ಲ ಅಂತ. ಈಗ ಬಿಸಿ ಮಾಡ್ತಾಯಿದ್ದೀನಿ. ಇನ್ನೇನು ಟೈಮ್ ಸೆವೆನ್ ತರ್ಟಿ ಆಯಿತು. ಕೇಕ್ ಕಟ್ ಮಾಡಿಸೋಣ ಅಂತ. ಹಾಗೆ ಇದು ಗೀ ರೈಸ್ ವಿಷಲ್ ಆಗಿದೆ, ಇನ್ನೂ ವಿಷಲ್ ಹೋಗಿಲ್ಲ. ಗೀ ರೈಸ್ ಮಾಡಿದ್ದೀನಿ. ಹಾಗೆ ನಮ್ಮ ಮನೆಯವ್ರು ಮಾವಿನ ಹಣ್ಣು ತಂದಿದ್ದಾರೆ ನೋಡಿ, ಹೇಗಿದೆ ಅಂತ. ಸೈಜು ಚೆನ್ನಾಗಿದೆ, ಹೇಗಿದೆ ಅಂತ ನೋಡಬೇಕು. ಕಟ್ ಮಾಡ್ತೀನಿ ಇವಾಗ. ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ. ಮೈ ಇದೇನು ಮಾವಿನ ಹಣ್ಣಿನ ನೇಮ್ ಏನು?
ಇದು ಮಲ್ಲಿಕಾ.
ಮಲ್ಲಿಕಾ ಅಂತೆ.
ಅವ್ರು
ಚೆನ್ನಾಗಲ್ಲ?
ಟೇಸ್ಟ್ ನೋಡಿಲ್ಲ, ನೋಡ್ಬೇಕು. ಎಷ್ಟು ಕೆ ಜಿ ಇದು?
ಸಣ್ಣ ಸಣ್ಣದಾಕು.
ನೋಡಿ ನನ್ನ ಮಗ. ನಾನು ಏನು ಏನು ಏನ್ ಬೇಕು? ಏನು
ಲಡ್ಡು ಪ್ಲೀಸ್ ಅನ್ನು ಕೊಡುತ್ತೆ.
ಏನ್ ಬೇಕು? ಏನಿದು?
ಹ್ಞೂ
ಏನ್ ಹಣ್ಣಿ?
ಹೆಂಗಿದೆ ಹೆಂಗಿದೆ ನೋಡಿ, ಇನ್ನು ಇಡ್ಬೋದಾ ಏನು?
ಆ ಟೇಸ್ಟ್ ನೋಡೋಣ
Thank you.
ಹೇಗಿದೆ. ಹುಳಿ ಅನ್ಸುತ್ತೆ,
ಇನ್ನೂ ಹಣ್ಣಾಗಬೇಕು.
ಚೆನ್ನಾಗಿದೆ,
ಚೆನ್ನಾಗಿದೆ, ಇನ್ನೂ ಹಣ್ಣಾಗಿಲ್ಲ.
ಚೆನ್ನಾಗಿದೆ.
ಹ್ಞೂ ಕಟ್ ಮಾಡಿ.